ಈಗ
Mysuru 90% full ಆಗಿದೆ.
Garuda mall Mysuru.
ಮಾದೇವ್ ಫಿಲ್ಮ್ ಯಾಕೆ ತೆಗೆದ್ರಿ? ಫಿಲ್ಮು ಯಾಕೆ ತೆಗ್ದಿದ್ರ ಅಂದೆ. ಗೋವರ್ಧನ್ ಹಾಕಿದಾರೆ ತಾನೆ?
ಗೋವರ್ಧನ್ ಇದೆ ಅಣ್ಣ, ನಮ್ಗೆ ಹೇಳ್ದೇನೆ ಸಿನಿಮಾ ಶೂಟಿಂಗ್ ಕೊಟ್ಟಿದ್ದಾರೆ ಅಣ್ಣ. ನನ್ಗೆ ನನ್ಗೆ
ಶೂಟಿಂಗ್ ಕೊಟ್ಟಿದ್ದಾರೆ ಅವರು.
ಹಲೋ ಹಲೋ, ಹಾಂ
ಹೇಳಿಲ್ಲ ವಿಷಯನ.
ನಾಲ್ಕು ಶೋನು ಇಲ್ಲ ನಿನ್ನೆ.
ನಿನ್ನೆನೂ ಇಲ್ಲ, ಇವತ್ತು ಇಲ್ಲ ಅಣ್ಣ.
ಹೌದಾ ಸರ್? ಇದು ಗರುಡ ಮಾಲ್ ನಿನ್ನೆ ಹೌಸ್ಫುಲ್ ಆಗಿರೋದು.
ಸರ್, ಈಗ ಗಲಾಟೆ ಗಲಾಟೆ ಆಗ್ತಾ ಇದೆ ಇಲ್ಲಿ.
Orion mall, sorry, Orion mall, Orion mall.
ಅಲ್ಲ ಅಲ್ಲ, ಅವ್ರಿಗೆ ಗೊತ್ತಲ್ಲ, ಕುಮಾರ್ ಅವ್ರಿಗೆ ಆ ಥರ ಮಾಡಲ್ವಲ್ಲ ಅವರು.
ಇಲ್ಲಿ ನೋಡಿ, ನಾನು ನಿಮಗೂ ಕಳಿಸ್ತೀವಿ ಇದನ್ನ. ಇಲ್ಲಿ ನೋಡ್ಕೊಳ್ಳಿ, ಮಾದೇವ ಅದು.
ಕುಮಾರ್ ಅವರು ಆ ಥರ ಮಾಡಲ್ವಲ್ಲ.
ಹಿಂಗಿರ್ಬೇಕಾದ್ರೆ, ಇಷ್ಟು ಫುಲ್ ಆಗಿರ್ಬೇಕಾದ್ರೆ,
ಹಾಂ,
ಅಪ್ಪ ತೋರ್ಸು ನೀವು.
ಓ, ನೀವು ಅಲ್ಲಿ ಮಾಡ್ತಾ ಇರೋದಾ?
ಸರ್, ಇನ್ನು ಇವತ್ತು ಬುಕ್ಕಿಂಗ್ ಆಗ್ತಾದೆ ಸರ್, ಅಡ್ವಾನ್ಸ್ ಬುಕ್ಕಿಂಗ್ ಆಗ್ತಾಯಿದೆ
ನಮ್ಗೆ ಎಷ್ಟು
ಹಾಂ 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 ಹಾಂ
ಎಲ್ಲ.
ಬೇಜಾರಾಗ್ತಿದೆ ಅಂದ್ರೆ, ನಿನ್ನೆ ಹೋಗಿದ್ದಾರೆ
ಹಾಂ ಸರ್.
ಹಾಂ,
ಅವ್ರೊಬ್ರು ನೋಡ್ಕೊಂಡ್ಬಂದು ಫ್ಯಾಮಿಲಿನ ಕಳ್ಸೋಣ ಅಂತ ಬುಕ್ ಮಾಡಕ್ ಹೋದ್ರೆ
ಸರಿ ಸರಿ ಸರಿ, ಆಯ್ತು ಆಯಿತು
ಟಿಕೆಟ್ ಅಲ್ಲಿ
ಇವತ್ತಿನ ಶೋ ಆಲ್ರೆಡಿ 10-15 ಟಿಕೆಟ್ ಆಲ್ರೆಡಿ ಬುಕ್ ಆಗ್ತಿದೆ ಅಂತ
ಆಯಿತು, ಕುಮಾರ್ಗೆ ಟ್ರೈ ಮಾಡ್ತೀವಿ ರೀ.
ಬುಕ್ಡ್ ಆಗಿದೆ.
ನಿನ್ನೆಯಿಂದಾನೆ.
ಹೌದೌದು.
ನಾವು ಏನ್ ವೇಟ್ ಮಾಡ್ತಿದ್ವಿ ಅಂದ್ರೆ, ಸ್ಯಾಟರ್ಡೆ ಸಂಡೇ 2 ದಿನ ನಮ್ಗೆ ಚೆನ್ನಾಗಾಗತ್ತೆ ಅಂತ ವೇಟ್ ಮಾಡಿದ್ವಿ.
ಸರಿ ಸರಿ ಸರಿ, ಆಯಿತು.
ಕರೆಕ್ಟಾಗಿ ಸ್ಯಾಟರ್ಡೆ ಸಂಡೇನೆ ತೆಗಿಬೇಕು ಅಂದ್ರೆ ಹೆಂಗೆ?
ಹಾಂ, ಈಗ ಈಗ ಹಲೋ, ನಮ್ಗೆ ಗೊತ್ತಿಲ್ವಾ ನಿಂತಿದೆ. ಅದೇ ಹೋಗ್ತಾರೆ ಫಿಲ್ಮ್ ಯಾಕೆ ತೆಗ್ದಿರ ಅಂತ ಕೇಳ್ತಾ ಇರೋದಿಲ್ಲಿ. ಈಗ ನಿನ್ನೆ ಯಾಕೆ ತೆಗೆದ್ರಿ ಅಂತ.
ಅಣ್ಣ, ಗೋವರ್ಧನ್ ನೋಡಿ.
ಬೀಳ್ತಾ ಇತ್ತು ಮಳೆಯಲ್ಲಿ. ನಾವು ಕೆಳಗಡೆ ಪಾರ್ಕಿಂಗ್ ಅಲ್ಲಿ ಹೋಗಿ ನಿಲ್ಸಿರೋದು ಗಾಡಿ. ಮಳೆ ಬರ್ತಿರೋ ಟೈಮಲ್ಲಿ ಒಳಗಡೆ ಬನ್ನಿ ನೋಡಿ ಅಂದ್ರೆ 90 ಜನ ಇದಾರೆ 100 ಸೀಟಲ್ಲಿ. ಮಳೆ ಬರ್ತಿತ್ತು ಫ್ರೈಡೆ.
ಮಳೆ ಬರೋ ಟೈಮಲ್ಲಿ.
ಇನ್ನು ನನ್ಗೆ ಏನ್ ಕೇಳಿದೆ ಅಂದ್ರೆ, ಸ್ಯಾಟರ್ಡೆ ಸಂಡೇ ಮಾಡಿ ಸರ್, ಸ್ಯಾಟರ್ಡೆ ಸಂಡೇ ನಿಮ್ಗೆ ಡೌನ್ ಆಯ್ತು ಅಂದ್ರೆ ಪರವಾಗಿಲ್ಲ ಸರ್, ಅವಾಗ ತೆಗೆದು ಬಿಡಿ ಸರ್ ನೀವು. ನಾವು ವೇಟ್ ಮಾಡ್ತಿದ್ವಿ ಈ ಸ್ಯಾಟರ್ಡೆ, ಯಾಕಂದ್ರೆ ಮೌತ್ ಪಬ್ಲಿಸಿಟಿ ಹೋಯ್ತು, ಸಿನಿಮಾ ಚೆನ್ನಾಗಿ ರೈಸ್ ಆಯ್ತು. ಸಿನಿಮಾ ರೈಸ್ ಆಗಿ ನನಗೆ ಎಷ್ಟು ಜನ ಹೇಳಿದ್ರು ಗೊತ್ತಾ, ಈ ಸ್ಯಾಟರ್ಡೆ ಸಂಡೇ ಹೋಗ್ತೀವಿ ಅಂತ. ಕರೆಕ್ಟಾಗಿ ಸ್ಯಾಟರ್ಡೆ ಸಂಡೇ ಹೋಗ್ತೀವಿ ಅಂದ್ರೆ ಎಲ್ಲ ತೆಗೆದು ಬಿಟ್ರೆ.
ಲ್ಯಾಂಡ್ ಲೈನ್ ಇದೆಯಾ?
ಓರಿಯನ್ ಮಾಲ್ ಲಿಸ್ಟ್ ಯಾರು ಸರ್?
ಅಲ್ಲ, ಲ್ಯಾಂಡ್ ಲೈನ್ ಇದೆಯಾ ಒಂದು?
ಇಲ್ಲ ಸರ್.
ಇರ್ತಾ ಇಲ್ವಲ್ಲ.
ಇದು ಯಾವುದು ಸರ್? ಇದು ಯಾರ್ದು?
ಸರ್, ಓರಿಯನ್ ಮಾಲ್ ಯಾವ್ಯಾವ ಸಿನಿಮಾ ಹಾಕಿದ್ದಾರೆ?
ಯಾವ ಸಿನಿಮಾ ಅದು?
ಯಾವ ಸಿನಿಮಾ ಇದೆ ಅಂತ ಲಿಸ್ಟ್.
ಫುಲ್ ಲಿಸ್ಟ್ ಇದೆ ಸರ್. ಒಂದು ಶೋ ಕೊಟ್ಟಿದ್ದಾರೆ. ಎಲ್ಲ ಅದರ್ ಲ್ಯಾಂಗ್ವೇಜ್ ಎಲ್ಲ ಇಷ್ಟೆಲ್ಲ ಕೊಟ್ಟಿದ್ದಾರೆ.
ಹಾ ನೋಡಿ, ಒಂದು ಶೋ ಅದರ್ ಇಲ್ಲಿ ನೋಡಿ ಸರ್.
ಹೌದೌದು,
ಅಲ್ಲಿ ಬ್ಯಾಕಪ್ ಏನಿದೆಯಾ?
ಅಲ್ಲ ನೋಡಿ ಸರ್, ಇಲ್ಲಿ ಅದರ್ ಲ್ಯಾಂಗ್ವೇಜಸ್ಗೆಲ್ಲ ನೋಡಿ ಸರ್,
ಅದರ್ ಲ್ಯಾಂಗ್ವೇಜ್ ಏನಿದೆ? ಹಾಂ,
ಹೌಸ್ಫುಲ್ಲೇ ಜಾಸ್ತಿ ಇರುತ್ತೆ.
ನಮ್ದು ಒಂದು ಎಲ್ಲ ಒಂದು.
ಅದರಲ್ಲಿದೆ ಸರ್.
ಹಲೋ
ಎಲ್ಲ ಅಲ್ಲೇ ಇದೆ ನೋಡಿ ನೋಡಿ. ಅಲ್ಲಿ ಮಾದೇವ ಒಂದೇ ಒಂದು ಶೋ ಇದೆ.
ಅಲ್ಲ, ಯಾರು ಬರ್ತಾನೂ ಇಲ್ವಲ್ಲ ಅಲ್ಲಿ.
ಜ್ಯೋತಿ, ಮಾಡ್ತೀರಾ? ಓಕೆಮ್ಮ, ಸಾಧ್ಯ ಆದರೆ ಬಂದ್ಬಿಡಮ್ಮ. ಹಲೋ, ಹಾಂ ಹಾಂ, ಮಾಡಿ ಮಾಡಿ ಮಾಡಿ.
ಫೋನ್ ಮಾಡೋದೇ ದೊಡ್ಡ ವಿಷಯ, ಬರಲ್ಲ ಅವರು.
ಹ್ಞೂ, ಏ ಬರ್ತಾನೆ ಯಾಕ್ರಿ? ಮೊನ್ನೆ ಕರ್ಸಿರ್ಲಿಲ್ಲ.
ಎಲ್ಲ ಇರುವಾಗ ಬರ್ಬೇಕಲ್ಲ ಸರ್.
ನಾ ಎಲ್ಲರೂ
ಇವತ್ತು ಬರಲ್ಲ.
ಸರ್, ಕನ್ನಡದಲ್ಲಿ ಒಳ್ಳೆ ಚಿತ್ರಕ್ಕೆ ಈ ತರ ಥಿಯೇಟರ್ ಸಿಗ್ತಿಲ್ಲ ಅಂದ್ರೆ ಈಗ ಮುಂದೆ ಚಿತ್ರರಂಗದ ಕತೆ ಏನ್ ಸರ್? ಹಂಗಿದ್ರೆ ವಾಣಿಜ್ಯ ಮಂಡಳಿದ ಕತೆ ಏನ್ ಸರ್ ನೆಕ್ಸ್ಟ್? ಯಾರಿಗೂ ಹೆದರಿಕೆ ಇಲ್ವಲ್ಲ ಸರ್? ನಮ್ಮೂರಲ್ಲಿ ನಾವೇ ಭಿಕ್ಷೆ ಬೇಡ್ಬೇಕಾ?
ನಾವು ಮಹಾರಾಷ್ಟ್ರದಲ್ಲಿ ಕರ್ನಾಟಕದಲ್ಲಿ ಅಂತಾನೆ ಗೊತ್ತಾಗ್ತಿಲ್ಲ.
ಅಲ್ಲ ನಿಜ ನಂಗೆ
ಮಹಾರಾಷ್ಟ್ರಲ್ಲಿ ಹೋಗ್ಬಿಟ್ಟು ನಾನು ಕನ್ನಡ ಸಿನಿಮಾ ಹಾಕಿ ಅನ್ನೋ ತರ ನಾವು ಇಲ್ಲಿ ಫೈಟ್ ಮಾಡ್ತಾ ಇದೀವಿ.
ಹೌದು, ಹಂಗಾಗಿದೆ ನಮ್ ಕತೆ ಇಲ್ಲಿ.
ಹಾಂ,
ಅಲ್ಲಿ ಹೋಗಿ ಕೇಳಿ.
ಸರ್, ಅಲ್ಲಿ ಮೀಟಿಂಗ್ ಮುಗೀತಾ?
ಇಲ್ಲ.
ಅದೇ ನೀವು ಒಂದು ಬೈಟ್ಸ್ ಕೊಟ್ಬಿಟ್ರೆ ಇಬ್ರು ಒಂದೊಂದು ಹೋಗೋಣ.
ತೆಗಿಲ್ವಲ್ಲ ಅವನು. 10 ಫೋನ್ ಮಾಡ್ರೆ ಒಂದು ಫೋನ್ ತೆಗಿತಾನೆ. ಹ್ಞೂ, ಅಷ್ಟು ಬೇಜಾರು ಮಾಡ್ತಾರೆ ನಾವು.
ಅಲ್ಲ, ನಿಮ್ಗೆ ಬೇಜಾರಾಗಿದೆ, ಬಟ್ ಪದ ಬಳಕೆ
ಇಲ್ಲಿ ಪದ ಬಳಕೆ.
ಬೇಜಾರು ಆಗುತ್ತೆ.
ಎಲ್ಲಿ ಏನ್ ಮಾತಾಡ್ತಿದ್ದೀರಾ ಒಂದ್ ಸ್ವಲ್ಪ ಇರ್ಲಿ.
ಇಲ್ಲ, ಅಷ್ಟು ಇಲ್ಲ.
ನಾವು ಮರ್ಯಾದೆಯಿಂದಾನೇ ಕೇಳ್ತಿದೀವಿ, ಅವ್ರನ್ನ ಸರ್ ಅಂತಾನೆ ಕೇಳ್ತಿದೀವಿ,
ಹಾಂ
ಸರ್, ನಮಗೂ ಟೆನ್ಷನ್ ಬಂದಾಗ ಬಂದ್ಬಿಡ್ತದೆ, ಏನು ಮಾಡೋಕ್ಕಾಗಲ್ಲ.
ನಾವು ಮಾತಾಡ್ತಿದ್ದೀವಿ. ಅಣ್ಣ, 3 ವರ್ಷ ಹಂಗಾದ್ರೆ ನಾನು ಕಷ್ಟಪಟ್ಟಿರೋದಣ್ಣ.
ಕೆಲವು ಟೈಮಲ್ಲಿ ಪಟ್ ಅಂತ ಬಂದ್ಬಿಡ್ತದೆ.
ಇದು ಬರೀ 3 ವರ್ಷ ಅಲ್ಲ, 23 ವರ್ಷದಿಂದ ಇಲ್ಲೇ ಇದ್ದೀನಿ, ಇಲ್ಲೇ ಕಷ್ಟಪಡ್ತಾ ಇದ್ದೀನಿ.
ಅವ್ರಿಗೆ ಕಷ್ಟ ಕಷ್ಟ ಆಗ್ತಾಯಿದೆ, ಚೆನ್ನಾಗಿ ಹೋಗ್ತಿರೋದು ಯಾಕೆ ಆ ಥರ?
ಕನ್ನಡ ಸಿನಿಮಾ ಮಾಡಬೇಕು, ಕನ್ನಡ ನಮ್ಮ ಕನ್ನಡದ ಇಲ್ಲೇ ಇರಬೇಕು, ಇಲ್ಲೇ ಮಾಡಬೇಕು ಅಂತ ಇದ್ದೀನಿ.
ಹಾಂ,
ಇಲ್ಲಿ ಇಷ್ಟು ವರ್ಷ ಬಿಟ್ಟು ನನ್ಗೆ ಈ ರೇಂಜ್ಗೆ ಒಂದು ರೆಸ್ಪಾನ್ಸ್, ಸೋಲೋ ಹೀರೋ ಆಗಿ ನನ್ಗೆ ಈ ಒಂದು ರೆಸ್ಪಾನ್ಸ್ ಸಿಕ್ಕಿದೆ. ಹೋಗಿದ್ ಕಡೆಲ್ಲ ನಿನ್ನೆ ಅಲ್ಲಿ ಎಷ್ಟೊಂದು ಜನ ನೋಡಿದ್ದಾರೆ, ನಿಲ್ಸಿದ್ರೆ ಓಡ್ ಬಂದು ಯಾರೋ ಎಲ್ಲೋ ಹೋಟ್ಲಿಂದ ಓಡ್ ಬಂದು ದೊಡ್ಡವರೆಲ್ಲ ಬಂದ್ಬಿಟ್ಟು ಇಂಥ ಸಿನಿಮಾ ಮಾಡು ಸೂಪರು ಶೇಕ್ ಹ್ಯಾಂಡ್ ಕೊಟ್ಬಿಟ್ಟು ಹೋದ್ರು.
ಶ್ರೀನಿವಾಸ ಥಿಯೇಟರ್.
ತುಂಬಾ ಚೆನ್ನಾಗಿದೆ, ಫ್ಯಾಮಿಲಿ ಎಲ್ಲ ಹೋಗಿದ್ವಿ, ಎಲ್ಲ ಫ್ಯಾಮಿಲಿ ಹೋಗಿದ್ವಿ,
ಚೆನ್ನಾಗಿದೆ ಸರ್, ನಾನು ನೋಡಿದ್ದೀನಿ, ಹೇಳಿದ್ದೀನಿ,
ಹೌದೌದು.
ಇದು ಚೆನ್ನಾಗಿದೆ.
ಒಳ್ಳೆ ಮೂವಿ ಮಾಡಿದ್ದೀರಪ್ಪ ಅಂತ ಹೇಳಿದ್ದೀನಿ.
ಜನ ಬರೋಕ್ ಮುಂಚೆ ಎತ್ಬಿಟ್ರೆ
ಕೊಳ್ಳೇಗಾಲದಲ್ಲಿ ಸರ್ ನಿನ್ನೆ ಶ್ರೀನಿವಾಸ ಥಿಯೇಟರ್ ಅಲ್ಲಿ ಅಯ್ಯೋ ಜನಗಳು ನೋಡ್ಬೇಕಿತ್ತು ನೀವು. ಅವ್ರ ಓನರ್ ಅಂತ ಸಖತ್ ಖುಷಿ ಆಗ್ಬಿಟ್ರು. ಹೋದ್ರೆ ಸನ್ಮಾನ ಎಲ್ಲ ಮಾಡ್ತಿದಾರೆ ಅಂದ್ರೆ ಇಷ್ಟು ಕಾಟೇರ ಆದ್ಮೇಲೆ ಈ ತರ ಇಲ್ವೇ ಇಲ್ಲ ಅವ್ರು ಹೇಳ್ತಿರೋದು ಅದು ಆಕ್ಚುಲಿ.
3 ಮಂತ್ಸ್ ಲಾಕ್ ಮಾಡಿದ್ರಂತಣ್ಣ.
ಹೌದು, ಮುಚ್ಚಿದ್ರು ಥಿಯೇಟ್ರ್ ಮುಚ್ಚಿದ್ರು.
ಕೊಳ್ಳೇಗಾಲದಲ್ಲಿ 3 ಮಂತ್ಸ್ ಮುಚ್ಚಿದ್ರಂತೆ. ನಮ್ಮ ಸಿನಿಮಾ ಹಾಕಿದ ಮೇಲೆ ಓಪನ್ ಮಾಡಿದ್ದಾರೆ. ಅವ್ರು ಓಪನ್ ಮಾಡಿರೋದು ತುಂಬಾ ಜನಕ್ಕೆ ಗೊತ್ತಿಲ್ಲ. ಶುಕ್ರವಾರ ಬರ್ಲಿಲ್ವಂತ ಜನ, ಶನಿವಾರ ಒಂದ್ ಸ್ವಲ್ಪ ಜನ ಬಂದ್ರಂತೆ, ಭಾನುವಾರ ಫುಲ್ ಆಗಿರೋದು. ಏನಕ್ಕೆ ಅಂದ್ರೆ ಮತ್ತೆ ಓಪನ್ ಮಾಡಿದ್ದಾರೆ ಥಿಯೇಟ್ರು ಅಂತ ಕರೆದು ಸನ್ಮಾನ ಮಾಡಿ, ಅವ್ರು ದೊಡ್ಡವರು ಸನ್ಮಾನ ಮಾಡಿ, ನಿನ್ನೆ ಫೋಟೋಸ್ ವಿಡಿಯೋಸ್ ಎಲ್ಲ ಇದೆ
ಯಾರು
ನಾಗೇಂದ್ರಣ್ಣ,
ಸರ್, ನಿಮ್ಮಿಂದ ಈ ನಿಮ್ಮ ಸಿನಿಮಾಯಿಂದ ಇದು ಓಡ್ತಿದೆ ಥಿಯೇಟ್ರು ಅಂತಾರೆ.
ನಾಗೇಂದ್ರ, ನಾಗೇಂದ್ರ.
ಗೊತ್ತಾ
ಸರ್? ಆಮೇಲೆ ಈ ಸಿನಿಮಾ ಬಂದು ಮೌತ್ ಟಾಕಲ್ಲಿ ಹೋಗ್ತಾ ಇರೋದು ಸರ್, ಒಬ್ರಿಂದ ಒಬ್ರಿಗೆ ಹೋಗಿ ಹೋಗಿ ಹೋಗ್ತಾ ಇರೋದು. ಅವರು ವೆಯ್ಟ್ ಮಾಡ್ಬೇಕು, ಟೈಮ್ ಕೊಡ್ಬೇಕು ಸರ್ ಅದು. ಆಮೇಲೆ ಅಫ್ಕೋರ್ಸ್ ಆಗ್ತಾ ಇದೆ, ಚೆನ್ನಾಗಿ ಆಗ್ತಾ ಇದೆ.
ಟೈಮ್ ಅಲ್ಲ, ನಾನು ಹೇಳ್ತಿರೋದೇನು ಗೊತ್ತಾ, 5 ಜನಕ್ಕಿಂತ ಕಮ್ಮಿ ಇದ್ರೆ ತೆಗಿತೀನಿ ಅಂತ ಅವ್ರು ಹೇಳ್ತಾರಲ್ಲ, ನಮ್ದು ಆ ರೇಂಜಲ್ಲಿ ಇದೆಯಾ?
ನಮ್ಗೆ ಎಲ್ಲಿ ಅದು 70-80 ಮಿನಿಮಮ್ ಅಷ್ಟು ಜನ ಇರ್ತಾರೆ ಯಾವಾಗ್ಲೂ.
70-80% ಮಿನಿಮಮ್ ಯಾವಾಗಲೂ ಒಂದು ಕೈ ಸ್ವಲ್ಪ.
ಹಾ.
ಸರ್? ಇವ್ರಿಗೆ ಕಳಿಸ್ಬಿಡಿ, ಸೆಟ್ಲ್ ಮಾಡೋಣ.
ಹ್ಞೂ ನಾವು.